ಫ್ರೆಂಡ್ಸ್ ಸುರತ್ಕಲ್ ತುಳುನಾಡ ಬಿರುವೆರ್ ಇದರ ಐದನೇ ವರ್ಷದ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣಾ ಸಮಾರಂಭ ಮಂಗಳೂರಿನ ಕುಳಾಯಿಯ ವೆಂಕಟರಮಣ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೆರವೇರಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮಹಾಬಲ ಪೂಜಾರಿ ಕಡಂಬೋಡಿ, ಫ್ರೆಂಡ್ಸ್ ಬಳ್ಳಾಲ್ಬಾಗ್ ಬಿರುವೆರ್ ಕುಡ್ಲ ಇದರ ಸ್ಥಾಪಕಾಧ್ಯಕ್ಷ ಉದಯ ಪೂಜಾರಿ, ದೀಕ್ಷಾ ಟ್ರಾವೆಲ್ಸ್ ಮಾಲಕರಾದ ಸುಧೀರ್, ಯುವ ಉದ್ಯಮಿ ಸತೀಶ್ ಮುಂಚೂರು ಮೊದಲಾದವರು ಉಪಸ್ಥಿತರಿದ್ದರು.
ಅಂಡೆ ಎಸ್ ದೀಕ್ಷಿತ್ ಸುಧೀರಣೆ.
ಬೆಳೆದ ಮೇಲೆ ಅವರ ರೂಪವೇ ಬದಲಾಗ್ತದೆ, ನಮಗೆ ಯಾರನ್ನು ಗುರುತಿಸ್ಲಿಕ್ಕಾಗುದಿಲ್ಲ. ಅವನೇ ಬಂದು ನನ್ನನ್ನು ಹೇಳಿ, ನನ್ನ ಹತ್ರ ಹೇಳಿ, ನೀವು ನನ್ನ ಟೀಚರ್ ಆಗಿದ್ದೀರಿ ಅಂತ ಹೇಳಿ ಪರಿಚಯ ಮಾಡಿಕೊಟ್ಟು ಎಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಲೋಕೇಶ್. ನಾನು ಈ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ, ಶಿಕ್ಷಕಿಯಾಗಿ, ಗೌರವ ಶಿಕ್ಷಕಿಯಾಗಿ ಒಂದು ಕೆಲಸ ಮಾಡುವ ಆ ಯೋಗ ನನಗೆ ಪೂರ್ವ ಜನ್ಮದ ಪುಣ್ಯ ಅಂತಲೇ ಹೇಳ್ತೇನೆ ನಾನು.
ಕೈತಲೆ ಶಾಲೆ ಗಂಟೆ ಪುಟ್ಟ ಶಾಲೆ ಪೋಲಿ ಅಣ್ಣ ಇಲ್ಲಿ ಕಿನ್ನಿ ಪುರ ಗೊತ್ತು ನಂಗೆ. ಯಾಕೆಂಡ ಶಾಲೆ ಆತ ಕೈತಲೆ ಕಲ್ಪರ ತಿನ್ನಾಲನೇ ಕ್ಲಾಸೆ ಪಂಡ ನಮ್ಮ ಇಲ್ಲಡ ಆತ ಬಂಗಾತನ ಕಲ್ಪರ್ಲ ನಮ್ಮ ಅಪ್ಪಗೆ ಅಪ್ಪಮ್ಮಗ ಆ ಒಂದು ತುಷಿ. ಇನಿ ನಮ್ಮ ಫ್ರೆಂಡ್ಸ್ ಸುರತ್ಕಲ್ ತುಳುನಾಡ ಬಿರುವೆರೆ ಸದಾರೊಂಜಿ ಮುನ್ನೂದು ಜೋಕುಲೆಗೆ ಒಂಜಿ ಪುಸ್ತಕ ಪಟ್ಟರು ಬಂಡ ಈ ಈ ಕಾಲೋಡು.